ನಮ್ಮ ಉತ್ತರ ಕರ್ನಾಟಕದ ಸೊಬಗ, ಉತ್ತರ ಕರ್ನಾಟಕದ ಒಂದು ಪರಂಪರೆ, ಒಂದು ಮಾನವೀಯತೆ, ಒಂದು ಹೃದಯವಂತಿಕೆ, ಒಂದು ಪ್ರೀತಿ, ವಿಶ್ವಾಸ ಮತ್ತು ಮಮಕಾರ, ಕಾಯಕ ಯೋಗ, ಅನ್ನದಾಸೋಹ ಈ ಉತ್ತರ ಕರ್ನಾಟಕದ ಎಷ್ಟೋ ಮನೆತನಗಳಲ್ಲಿ ನಿರಂತರವಾಗಿ ಈ ದಾಸೋಹದ ಕೆಲಸ ಮಾಡಕತ್ತೈತೆ ಅಂಥೇಳಿ ಉತ್ತರ ಕರ್ನಾಟಕದಂಥ ಪ್ರೀತಿ ಪ್ರಶಂಸೆಯ ವ್ಯಕ್ತಿಗಳು, ಕುಟುಂಬಗಳು ನಮ್ಮ karnataka ರಾಜ್ಯದಲ್ಲಿ ಹೆಚ್ಚಿಗೆ ಸಿಗ್ತಾವಂದ್ರೆ ಉತ್ತರ karnataka ಮಾತ್ರ. ಈ ಉತ್ತರ ಕರ್ನಾಟಕದಲ್ಲಿ ಇಂಥ ಹೃದಯವಂತ ಮತ್ತು ಪ್ರೀತಿ ವಿಶ್ವಾಸ ಉಳ್ಳಂಥ ಅನೇಕ ಕುಟುಂಬಗಳಲ್ಲಿ ಒಂದು ಪ್ರಮುಖ ಕುಟುಂಬ ಅಂದ್ರೆ ಮುಂದಿನ karnataka ರಾಜ್ಯದ ಮುಖ್ಯಮಂತ್ರಿ ಗಾದಿಗೆ ಏರಲಿರುವ ಎಂ ಬಿ ಪಾಟೀಲ್ ಅವರ ಸುಪುತ್ರ ಏನು ಮಾಡ್ಯಾನ ಗೊತ್ತೇನ್ರಿ? ನೋಡ್ರಿ, ತಂದೆಯವರು ಬೆಂಗಳೂರಿನಲ್ಲಿ ಎಪ್ಪತ್ತೈದನೆಯ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ತಯಾರಿಯಲ್ಲಿ ತೊಡಗಿದಾರ. ತಮ್ಮ ಅನೇಕ ಸಹಪಾಠಿ ಕಾರ್ಯಕರ್ತರು ಮತ್ತು ಹಿರಿಯ ಧುರೀಣರು, ಪಕ್ಷದ ಮಾರ್ಗದರ್ಶಕರು ಮತ್ತು ಸಲಹೆಗಾರರ ಜೊತೆ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ತಮ್ಮ ಜವಾಬ್ದಾರಿಯುತ ಕೆಲಸ ಮಾಡುವಗೋಸ್ಕರ ಬೆಂಗಳೂರಿನಲ್ಲಿ ತಮ್ಮ ಠಿಕಾಣಿ ಹೂಡಿ ಅಮೃತ ಮಹೋತ್ಸವ ಎಷ್ಟು ವಿಜೃಂಭಣೆಯಿಂದ ಮಾಡಬೇಕನ್ನೋದು ಅಲ್ಲಿ ತಯಾರು ಮಾಡುತ್ತಿರುವಾಗ ಅವರ ಸುಪುತ್ರ ಬಸನಗೌಡ ಮಲ್ಲನಗೌಡ ಪಾಟೀಲ್ ತಮ್ಮದೇ ಆದ ಕ್ಷೇತ್ರದಲ್ಲಿ ಪ್ರವಾಹ ಪೀಡಿತದಲ್ಲಿ ತೊಂದರೆಗೊಳಗಾದ ಜನತೆ ಹಾಗೂ ಬಿದ್ದ ಮನೆಗಳ ಬಗ್ಗೆ ವೀಕ್ಷಣೆ ಮಾಡಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರರನ್ನ ಕರೆಸಿ ಆ ಜನವಸತಿಯಿಂದ ರಹಿತರಾದಂಥ ಆ ಬಿದ್ದ ಮನೆಗಳ ಬಗ್ಗೆ ಪರೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಒಪ್ಪಿಸಿ ಪರಿಹಾರ ಕೊಡಿಸುವಲ್ಲಿ ಎಷ್ಟೊಂದು ಹೃದಯವಂತಿಕೆ ಮೆರೆದಾನ್ರಿ ಈ ಯುವಕ. ಈ ಯುವಕ ಬಸನಗೌಡ ಮಲ್ಲನಗೌಡ ಪಾಟೀಲ್ karnataka ರಾಜ್ಯದ ಮುಂದಿನ ಭವಿಷ್ಯದ ನಾಯಕ ಆಗತಾನ್ರಿ. ಅದಕ್ಕೆ ಎಂ ಬಿ ಪಾಟೀಲ್ ಅವರ ಮತ್ತು ಬಿಜಾಪುರದ ಗಟ್ಟಿ ಕಾರ್ವ್ಯಾಳಿ ಜನತೆ, ಹೃದಯವಂತಿಕೆ ಜನತೆಯ ಆಶೀರ್ವಾದ ಈ ಸುಪುತ್ರನ ಮೇಲೆ ಇದೆ, ಈ ಯುವಕನ ಮೇಲೆ ಇದೆ. ನೋಡ್ರಿ, ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ನ ಕರ್ಕೊಂಡು ಹೋಗ್ಕಾನ. ದಾಸಾಳ ಮತ್ತು ಧನ್ಯಾಳ ಕೊಟ್ಯಾಳದಲ್ಲಿ ಮನೆಗಳು ಬಿದ್ದಾವ, ಬಡವರ ಮನೆಗಳು ಪ್ರವಾಹದಿಂದ ನದಿ ಹರಿದು ಹೊಲಗದ್ದೆಗಳಿಗೆ ನುಗ್ಗಿ ಅನೇಕ ಬೆಳೆಗಳನ್ನು ನಾಶ ಮಾಡೈತಿ, ಜನರಿಗೆ ವಸತಿ ರಹಿತ ಮಾಡೈತಿ, ಪಾತ್ರೆ ಪಗಡೆಗಳು ಎಲ್ಲ ನೀರಿನಲ್ಲಿ ಹರಿದು ಹೋಗ್ಯಾವ, ಹಂಚಿನ ಮನೆಗಳು ಬಿದ್ದಾವ. ಎಷ್ಟೊಂದು ಕರುಣಾಜನಕ ಸ್ಥಿತಿಯಲ್ಲಿ ಸ್ವತಃ ಬಸನಗೌಡ ಮಲ್ಲನಗೌಡ ಪಾಟೀಲ್ ನೇರವಾಗಿ ಆ ಮನೆಗಳಿಗೆ ಮತ್ತು ಆ ಕಾಲೋನಿಗಳಿಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ತಮ್ಮ ಸ್ವಂತ ಪರಿಹಾರದಿಂದ ಪರಿಹಾರವನ್ನು ಕೊಟ್ಟು ಸರ್ಕಾರದಿಂದ ಕೊಡಿಸುವಲ್ಲಿ ಹಿರಿಯ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ಇಂಥ ಮಾನವೀಯತೆ ಮೆರೆದಂಥ ಈ ಎಂ ಬಿ ಪಾಟೀಲರ ಸುಪುತ್ರ ಒಳ್ಳೆ ಕೆಲಸ ಮಾಡ್ಯಾನಲ್ರಿ. ತಂದೆಗೆ ತಕ್ಕ ಮಗ. ತಂದೆ karnataka ರಾಜ್ಯದ ಹಿರಿಯ ರಾಜಕಾರಣಿ, ಪ್ರಚಾರ ಸಮಿತಿ ಅಧ್ಯಕ್ಷ.
ಇಡೀ ವಿಜಾಪುರ ಜನತೆ ಇವತ್ತು ಎಂ ಬಿ ಪಾಟೀಲ್ರನ್ನ ಕೊಂಡಾಡ್ತೈತಿ, ಹೊಗಳತೈತಿ. ಪ್ರಗತಿ ಪರಿಶೀಲನೆ ಮಾಡಿ ಅನೇಕ ಕಾಮಗಾರಿಗಳನ್ನು ತಂದಂಥ ವಿಜಾಪುರ ಮತ್ತು ಉತ್ತರ karnataka ಕ್ಕೆ ಅಮೋಘವಾದ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟಂಥ ಈ ಎಂ ಬಿ ಪಾಟೀಲರ ಸುಪುತ್ರ ಇನ್ನು ಮುಂದೆ ಭವಿಷ್ಯದ ನಾಯಕನಾಗ್ತಾನಂದ್ರ ತಪ್ಪಾಗಲಿಕ್ಕೆಲ್ರಿ. ಎಷ್ಟೋ ಸಾವಿರಾರು ಜನರು ನಿನ್ನೆ ಈ ಬಸನಗೌಡ ಪಾಟೀಲ್ ಯುವಕ ಮಾಡಿದ ಕಾರ್ಯಕ್ಕೆ ಎಷ್ಟೊಂದು ಸೊಗಸಾಗಿ ಹೇಳಿದಾರಂದ್ರ ಅದನ್ನು ನಾ ಆ ದೃಶ್ಯಗಳು ತೋರಿಸಬೇಕಲ್ರಿ. ಇಂಥ ಯುವಕ ಮುಂದೆ ರಾಜ್ಯದ ಚುಕ್ಕಾಣಿ, ರಾಜಕಾರಣದ ಚುಕ್ಕಾಣಿಯಲ್ಲಿ ಹೃದಯವಂತಿಕೆಯಿಂದ, ಪಾರದರ್ಶಕತೆಯಿಂದ, ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಜನರನ್ನ ಮನಸ್ಸು ಗೆಲ್ಲಿಸಿ ಇವತ್ತು ಗೆಲ್ಲುವಲ್ಲಿ ತಲ್ಲೀನರಾಗ್ಯಾರಂದ್ರ ಇಂಥ ಯುವಕಗೊಂದು ಸ್ಪೆಷಲ್ ಲೈಕ್ ಕೊಡಬೇಕಲ್ರಿ. ತಂದೆ ಕ್ಷೇತ್ರದ ಶಾಸಕ, ತಂದೆ ಬರೋಷ್ಟರಲ್ಲಿ ಟೈಮ್ ಆಗ್ತೈತಿ, ನಾ ನನ್ನ ಜವಾಬ್ದಾರಿ ನಾ ನಿಭಾಯಿಸ್ಬೇಕು, ಆ ಜನ ನನ್ನ ತಂದೆಗೆ ಮತ ಕೊಟ್ಟ ಆರಿಸಿ ತಂದಾರ, ಆ ಜನರನ್ನ ಋಣ ತೀರಿಸ್ಬೇಕು. ಇದೇ ಎಂ ಬಿ ಪಾಟೀಲ್ರನ್ನ ಸೋಲಿಸಲಿಕ್ಕೆ ಮೋದಿ ಮತ್ತು ಅಮಿತ್ ಶಾ ಮತ್ತು ಆದಿನಾಥ್ ಯೋಗಿ ಅವರು ಬಂದರೂ ಸಹಿತ ಮೂವತ್ತು ಸಾವಿರ ಮತಗಳ ಅಂತರದಿಂದ ಬಬಲೇಶ್ವರಲ್ಲಿ ಗೆದ್ದಂತ ಏಕೈಕ ಶಾಸಕ ಅಂದ್ರೆ M B Patil. M B Patil ಅವರಿಗೆ ಮತ್ತೊಂದು ಹೆಸರು ಕಾಯಕ ಯೋಗ, ಅನ್ನದಾಸೋಹ, ಹೃದಯವಂತಿಕೆ, ದಾನಿ. ಎಷ್ಟೋ ಜನರಿಗೆ ಅವರು ದಾನ ಧರ್ಮ ಮಾಡಿದ ಹೃದಯವಂತಿಕೆ ತೋರಿಸಿದಂಥ ಅವರ ಸಿಬ್ಬಂದಿಗಳು ನೋಡ್ರಿ, ಅವರ ಆಪ್ತ ಕಾರ್ಯದರ್ಶಿಗಳ ನೋಡ್ರಿ, ಅವರ ಗನ್ಮ್ಯಾನ್ಗಳನ್ನು ನೋಡ್ರಿ, ಅವರು ಮನೆಯಲ್ಲಿ ಒಳಗಡೆ ಇದ್ದರೂ ಸಹಿತ ಕರೆದ ಮಾತನಾಡಿಸುವಂಥ ಸೌಜನ್ಯತನ ನೋಡಿದ್ರೆ ಯಾವಾಗಲೂ ಜೀವನದಲ್ಲಿ ಒಮ್ಮೆ ಎಂ ಬಿ ಪಾಟೀಲ್ರ ಬೆಂಗಳೂರು ಮತ್ತು ಬಿಜಾಪುರ ಮನೆಗೆ ಹೋಗ್ರಿ, ನಿಮಗೆ ಜ್ವಲಂತ ಸಾಕ್ಷಿಯೊಂದಿಗೆ ಸಿಗತೈತಿ. ಅದೇ ಎಂ ಬಿ ಪಾಟೀಲ್ರನ್ನ karnataka ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಅಂತ ಜನ ಮಾತಾಡುವಾಗ ಅದೃಷ್ಟ ಬಲ ಹಣೆ ಬರ ಎಂ ಬಿ ಪಾಟೀಲ್ ಅವರ ತಲೆಯಾಗ ಮೂಡಿ ಐತಂದ್ರ ಯಾವಾಗಲೂ ಅದು ಅಳಿಸಲಾರಕ್ಕೆ ಸಾಧ್ಯ ಇಲ್ಲ. ಆ ಜನ ಆಶೀರ್ವಾದ, ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾದಂಥ karnataka ದ ಕಲಂಕರಹಿತ ರಾಜಕಾರಣಿ ಏಕೈಕ ಅಂದ್ರೆ ಎಂ ಬಿ ಪಾಟೀಲ್ ಅವರ ಮಗ ಇವತ್ತು ಮಾಡುತ್ತಿರುವ ಕಾರ್ಯಕ್ಕೆ ಎಷ್ಟೊಂದು ಜನ ಲೈಕ್ ಕೊಟ್ಟಾರ. ಅದನ್ನ ಎಲ್ಲ ದೃಶ್ಯ ತೋರ್ಸಾಕತ್ತೀನಿ. ನೀವು ನಂಬರ್ ಒನ್ ಚಾನಲ್ ತಪ್ಪದ ನೋಡ್ರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಒಟ್ಟು ಬೆಳೆ ಎಲ್ಲ ಮಣ್ಣು ಕೊತ್ಕೊಂಡು ಹೋಗಿದ್ರಿ, ಬೆಳೆನೂ ನುಕ್ಸಾನ್ ಆಯ್ತು.
ದೋಣಿ ಸೆಂಟರ್ ಮಾಡ್ಕೊಂಡು ಈ ಕಡೆ ಒಂದು ಒಂದು ಕಿಲೋಮೀಟರ್, ಈ ಕಡೆ ಒಂದು ಕಿಲೋ ಅಲ್ಲಿ ನೋಡಿ ಸರ್, ನೀರು ಸರ್ ಅಲ್ಲಿ ಕಾಣಿಸ್ತದೆ ಸರ್, ಅಲ್ಲಿ ಕಾಣಿಸ್ತದೆ.
ಇಲ್ಲಿ ಅಲ್ಲಿ ಹೊಲಗಳು ಸರ್, ಡೋಣಿ ಅಲ್ರಿ ಅದು.
ಎಲ್ಲಿ ಮೂರ್ ಎರಡು ಕಿಲೋಮೀಟರ್ ಮ್ಯಾಲ
ಈ ಫಲವತ್ತಾದ ಮಣ್ಣನ್ನ ಉಳಿಯಂಗಿಲ್ಲ ಸರ್ ಇದು ನೀರಿನಾಗ.
ತೊಗರಿ ಉಳ್ಳಾಗಡ್ಡಿ ಗೊಂಜಾಳ ಉಳ್ಳಾಗಡ್ಡಿ
ಈ ಮುಂದೆಲ್ಲ ಗೊಂಜಾಳ, ತೊಗರಿ, ಉಳ್ಳಾಗಡ್ಡಿ ಎಲ್ಲಾ ತರ ಬೆಳೆ, ಕಬ್ಬು ರೀ, ಕೃಷಿ ಹೊಲದಾಗಿನ ಎಲ್ಲ ಮುಚ್ಚಿದ್ದಾರೆ. ನಮ್ಮ ಫಲವತ್ತಾದ ಮಣ್ಣನ್ನ ಹೋಗಿ ಬಿಡ್ತೈತಿ, ಏನು
ಸರ್ವೆ ಮಾಡಿ ನಮ್ದು ಏನಿದೆ ಪರಿಹಾರ ಕೊಡ್ತೀವಿ ನಾವು.
ಪರಿಹಾರ
ಅವ್ರು ಬಂದಿದ್ರು, ಅದನ್ನೇ ಅವರು ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ನರೇಗಾದಲ್ಲಿ ನರೇಗಾದಲ್ಲಿ ಬೋರ್ವೆಲ್ ಅಂದ್ರೆ ಅದೆಲ್ಲ ಲೇಟ್ ಆಗ್ತದೆ. ನರೇಗಾದ ನಮ್ಮ ಹತ್ರ ದುಡ್ಡು ಇರ್ತದೆ.
ಮಳಿ ಗಂಟೆ ಹೋಗೈತಿ ನೋಡಿ.
ಸ್ವಲ್ಪ ಜಾಗ ಬಿಡ್ರಿ.